ತುಮಕೂರಿನ 40 ಎಕರೆ ಭೂ ಹಗರಣದ ತಿಮಿಂಗಿಲಗಳಿಗೆ ಸಂಕಷ್ಟ. 50 ಕೋಟಿ ಬೆಲೆಯ 40 ಎಕರೆ ಭೂ ಹಗರಣದಲ್ಲಿ ಕೇಸು ದಾಖಲು. ರಾಜ್ಯ ಮಾಹಿತಿ ಮತ್ತು ಹಕ್ಕು ಹಾಗೂ ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ದೂರು. ತುಮಕೂರು ನಗರ ಪೊಲೀಸ್ ಠಾಣೆಗೆ ದೂರು ನೀಡಿರುವ ವೇದಿಕೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸರ್ಕಾರಿ ಜಮೀನು ಕಬಳಿಕೆ ಭೂ ಪರಿವರ್ತನೆ ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದೂರು. ಸಾಮಾಜಿಕ ಕಾರ್ಯಕರ್ತ ರಮೇಶ್ ಎಂಬುವವರಿಂದ ದೂರು ದಾಖಲು. ಸೊ ಇವರ ಮೇಲೆ ಅಂದ್ರೆ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ದೂರನ್ನ ಕೊಟ್ಟಿದ್ದಾರೆ. ನಕಲಿ ದಾಖಲೆಗಳನ್ನ ಸೃಷ್ಟಿಸಿಕೊಂಡು ಸರ್ಕಾರಿ ಆಸ್ತಿಯನ್ನ ಲಪಟಾಯಿಸಿರುವವರು ಮತ್ತು ಅವರೊಂದಿಗೆ ಶಾಮೀಲಾಗಿರುವವರು ಹಾಗೂ ಅಕ್ರಮವಾಗಿ ಭೂ ಪರಿವರ್ತನೆ ಮಾಡಿರುವ ಮೇಲೆ ಪ್ರಕರಣ ದಾಖಲಿಸುವಂತೆ ಕೋರಿ ದೂರನ್ನ ನೀಡಿದ್ದಾರೆ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ತುಮುಲು ಗ್ರಾಮದ ಸರ್ವೆ ನಂಬರ್ 22ರಲ್ಲಿ 20 ಎಕರೆ 31 ಗುಂಟೆ, ಸರ್ವೆ ನಂಬರ್ 40ರಲ್ಲಿ 7 ಎಕರೆ 4 ಗುಂಟೆ ಸರ್ಕಾರಿ ಆಸ್ತಿಯನ್ನ ಅಂದಿನ ಮಧುಗಿರಿ ಉಪವಿಭಾಗಾಧಿಕಾರಿಗಳಾದ SL Manjunath ಇವರು ಅಂತ ಹೇಳಿ ಒಂದಷ್ಟು ಅವರ ಏನೇನಾಗಿದೆ, ಯಾವ ತರ ಆಗಿದೆ, ಎಷ್ಟೆಷ್ಟು ಗುಂಟೆ ಎಲ್ಲೆಲ್ಲಿ ಸರ್ವೆ ನಂಬರ್ ಅಲ್ಲಿ ಚೇಂಜ್ ಮಾಡಿದ್ದಾರೆ, ಯಾವ್ಯಾವ ಸರ್ವೆ ನಂಬರ್ ಇಂದ ಹೇಗೆ ಕನ್ವರ್ಷನ್ ಮಾಡಿದ್ದಾರೆ ಅದೆಲ್ಲವನ್ನ ಕೂಡ ವಿವರವಾಗಿ ಹೇಳಿದ್ದಾರೆ. 10 ಎಕರೆ 31 ಗುಂಟೆ ಒಂದು ಕಡೆ ಒಂದು ಸರ್ವೆ ನಂಬರ್ ಅಲ್ಲಿ, ಇನ್ನೊಂದು ಕಡೆ GS Prakash ಅವರ ಹೆಸರಿಗೆ ಜಂಟಿಯಾಗಿ 10 ಎಕರೆ ವಿಸ್ತೀರ್ಣದ ಸರ್ಕಾರಿ ಆಸ್ತಿಯನ್ನ ಉಪವಿಭಾಗಾಧಿಕಾರಿ ಆದೇಶದ ಮೇರೆ ಎಂಬುದಾಗಿ ಪೂರ್ವಪರ ದಾಖಲೆಗಳನ್ನ ಪರಿಶೀಲನೆಗೆ ಒಳಪಡಿಸಿದೆ. ಇನ್ನು ನಂಬರ್ 40ರಲ್ಲಿ ಅದೇ ತೋಡಟ್ಟಿ ಗ್ರಾಮದ TS Venkata Narayana Shastri bin late TR Srinivas Shastri ಮತ್ತು TS Krishna Shastri bin late Srinivas Shastri ಅವರಿಗೆ ಜಂಟಿಯಾಗಿ 7 ಎಕರೆ 4 ಗುಂಟೆ ಸರ್ಕಾರಿ ಆಸ್ತಿಯನ್ನ ಅಕ್ರಮವಾಗಿ ಸದರಿ ಮಾಡಿದ್ದಾರೆ. ಇನ್ನು ಬೆಂಗಳೂರಲ್ಲೂ ಬಿಟ್ಟಿಲ್ಲ. ಬೆಂಗಳೂರು ಶಿವಾಜಿನಗರದ ನಿವಾಸಿ ಅವ್ರಿಗೂ ಕೂಡ ಒಂದು ದಾಖಲೆಗಳನ್ನ ಕನ್ವರ್ಷನ್ ಮಾಡಿದ್ರೆ ಎಲ್ಲವನ್ನ ಎಳೆ ಎಳೆಯಾಗಿ ಹೇಳಿದ್ದಾರೆ. ಇನ್ನು ತುಮಕೂರಿನ ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ ರವರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕರ್ತವ್ಯ ಮಾಡ್ತಿರುವಂತಹ ಭಾನುಪ್ರಕಾಶ್, ಮಧುಗಿರಿ ತಾಲೂಕಿನ ತಹಶೀಲ್ದಾರ್ ಅವರು ಸಿರಾನ್ ತಾಜ್ ರವರು, ಐಡಿಹಳ್ಳಿ ಹೋಬಳಿಯ ಕಂದಾಯ ಅಧಿಕಾರಿಗಳಾದ ಚಿಕ್ಕರಾಜು ಇವರುಗಳು ಸದರಿ ಸರ್ಕಾರಿ ದರಾಸ್ತಿ ಭೂಮಿಯನ್ನ ದುರಸ್ತಿಗೊಳಿಸಿದೆ, ಪುಡಿ ಮತ್ತು ನಕ್ಷಿ ಮಾಡದೆ, ಅಂದ್ರೆ ಪವರ್ ಪ್ಲಾಂಟ್ ಸ್ಥಾಪಿಸಲು ಸೊ ಕಾರ್ಖಾನೆಗಾಗಿ ಭೂ ಪರಿವರ್ತನೆ ಮಾಡಿ ಕೊಟ್ಟು ಸರ್ಕಾರಿ ಆಸ್ತಿ ಲಪಟಾಯಿಸಿದ್ದವರಿಗೆ ಸಹಕಾರ ನೀಡಿದ್ದಾರೆ. ಆದ್ರಿಂದ ಈ ಮೇಲ್ಕಂಡ ಎಲ್ಲರ ಮೇಲೂ ಪ್ರಕರಣವನ್ನ ದಾಖಲಿಸಿಕೊಂಡು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ತಮ್ಮನ್ನ ಕೋರುತ್ತೇವೆ ಅಂತ ಹೇಳ್ಬಿಟ್ಟು ಎಲ್ಲವನ್ನ ನೀಟಾಗಿ ದಾಖಲೆಗಳನ್ನ ಸೃಷ್ಟಿಸಿ ಸರ್ಕಾರಕ್ಕೆ ವಂಚನೆ ಮಾಡಿ ಸರ್ಕಾರಿ ಸಾರ್ವಜನಿಕ ಆಸ್ತಿಯನ್ನ ದಾಖಲೆಗಳಲ್ಲಿ ಲಪಟಾಯಿಸಿದೆ ಅಂತ ನೀಟಾಗಿ ಲೆಟರ್ ಅನ್ನ ಬರ್ದಿ ಅಂದ್ರೆ ದೂರನ್ನ ಸಲ್ಲಿಸಿದ್ದಾರೆ. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ದೂರು ದಾಖಲಾಗಿದೆ. ಸೊ ಈ ಒಂದು ದೂರನ್ನ ಇದೇ ಸಾಮಾಜಿಕ ಕಾರ್ಯಕರ್ತ ರಮೇಶ್ ಎಂಬುವರು ದೂರನ್ನ ಸಲ್ಲಿಸಿದ್ದಾರೆ. ಸೊ ಹೌದು, ಅವರು ದೂರನ್ನ ಸಲ್ಲಿಸಿದ್ದಾರೆ. ಸೊ ಈ ಒಂದು ಏನು ಆಸ್ತಿ ದೊಡ್ಡ ಹಗರಣ ಆಗಿದೆ, ಲ್ಯಾಂಡ್ ಮಾಫಿಯಾ, ಅದರ ವಿರುದ್ಧ ಈಗ ದೂರು ದಾಖಲಾಗಿದೆ. ನಾವು ಫಸ್ಟೇ ಹೇಳ್ತಾ ಇದೀವಿ ಸಾಕ್ಷಿ ಇಲ್ಲದೆ ಮಾಡಲ್ಲ ಅಂತ. ಸೊ ಸಾಕ್ಷಿಯನ್ನ ನಾವು ತೋರಿಸಿದೀವಿ. 5 ಕಡೆ ವೈಟ್ನರ್ ಹಾಕಿ ಸರ್ವೆ ನಂಬರ್ಗಳನ್ನ ಚೇಂಜ್ ಮಾಡ್ತಾರೆ, ಒಂದೇ ಸರ್ವೆ ನಂಬರ್ ಇರುತ್ತೆ. 40 ಎಕರೆ ಭೂಮಿ ಕನ್ವರ್ಷನ್ ಮಾಡ್ತಾರೆ. ಸೊ 50 ಕೋಟಿ ಲಪ್ಟಾಯಿಸಿದ್ದಾರೆ. ನೋಡಿ DC ಅವರೇ, ನೀವು ಸುಮ್ಮನೆ ಅಂತೂ ಬಿಡಬೇಡಿ. ಫಸ್ಟ್ ಈ ಯಾರು KP Pavan, director Asian Febtech company, ದೊಡ್ಡ ಶಾಸಕರ ಮಗ, MLA ಪುತ್ರನನ್ನ ಮೊದಲು ಒದ್ದು ಒಳಗಾಕಿ 4 ಬಾರಿಸಿ ಈ ಹಗರಣದ ಬಗ್ಗೆ ಎಲ್ಲವೂ ಕೂಡ ಬರುತ್ತೆ, ತನಿಖೆ ಆಗುತ್ತೆ, ಜನ ಕೂಡ ನಿಮ್ಮನ್ನ ಮೆಚ್ಕೊಂತಾರೆ. ಈಗಾಗಲೇ ಜನರ ಸಪೋರ್ಟ್ ಇದೆ, ನೀವು ತುಂಬಾ ಪ್ರಾಮಾಣಿಕರು ಅಂತ ತುಂಬಾ ಒಳ್ಳೆ ಹೆಸರಿದೆ, ನೀವು ಸಾಕಷ್ಟು ಅವಾರ್ಡ್ಗಳನ್ನ ಪಡೆದಿದ್ದೀರಾ, ನಮ್ಮ ಗೃಹ ಸಚಿವರಿಂದ ಶಬಾಷ್ಗಿರಿಯನ್ನ ಪಡ್ಕೊಂಡಿದ್ದೀರಾ. ಸೊ ಇಷ್ಟೆಲ್ಲ ಇರುವಂತಹ ದಕ್ಷ ಪ್ರಾಮಾಣಿಕ DC ಅವರೇ, ನಿಮ್ಮ ಪ್ರಾಮಾಣಿಕತೆಯನ್ನ ಇನ್ನೊಂದಷ್ಟು ಹೆಚ್ಚು ಮಾಡಿ. ನಿಮ್ಗೆ ಒಂದಷ್ಟು ಬರುತ್ತೆ, ನಿಮ್ಮ ಮೇಲೆ ಬ್ಲಾಕ್ ಮೇಲ್ ಬರುತ್ತೆ, ಒತ್ತಡ ಬರುತ್ತೆ, ಇದ್ಯಾವುದಕ್ಕೂ ಜಗಬಡಿ. ನೀವು ಇದೇ ರೀತಿ ಮುನ್ನುಗ್ಗಿ ನಿಮ್ಮ ಪವರ್ಫುಲ್, ನಿಮ್ಮ ಪವರ್ ಇಂದ ಇದೇ ಶಾಸಕರ ಮಗ MLA ಪುತ್ರನನ್ನ KP Pavan Febtech company, Asian Febtech ಕಂಪನಿಯ ಡೈರೆಕ್ಟರ್ ಅನ್ನ ಒದ್ದು ಒಳಗಾಕಿ FIR ಮಾಡಿ ಅರೆಸ್ಟ್ ಮಾಡಿಸಿ, ಗೊತ್ತಾಗುತ್ತೆ ಭೂ ಮಾಫಿಯಾ ಬಗ್ಗೆ ಯಾವ್ಯಾವ ತರ ಮಾಡಿದ್ದಾರೆ.